ಆಯ್ತು, ವಿಷಯ ತೊಗೊಂಡಿದ್ದೀನಿ ಸರ್.
ಇಲ್ಲಿ ಕ್ಯಾಮ್ರಾ ನೋಡ್ರಿ, ಕ್ಯಾಮ್ರಾ ನೋಡಿ ಮಾತಾಡ್ರಿ.
ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ದೆ ಸರ್ ನಾನು.
ಹಾಂ
ಕಂಪ್ಲೇಂಟು ಸ್ವೀಕರಿಸೋಣ ಬಂದಿಲ್ಲ ರೀ, ತೊಗೊಂಡಿಲ್ಲ ಅವ್ರು.
ಹಾಂ
ಯಾರು ರೀ ಸರ್ ಅಂದ್ರೆ ಹವಾಲ್ದಾರ್ ಸಾಹೇಬ್ರು. ಸಾಹೇಬ್ರು ಬರ್ತಾರೆ ತಡಿ ಅಂತಂದ್ರೆ ಆಯ್ತು ತಗೋರಿ ಅಂತೇಳಿ ಕುಂತ್ರಿ ಸರ್. ಒಂದು ಅರ್ಧ ತಾಸು ಕುಂತ ತಗೋರಿ ಸರ್, ಯಾಕೆ ತೊಗೊಳವಲ್ರಿ ಅಂತೇಳಿ ನಮ್ಗಿಂತ ಹೈಯರ್ ಆಫೀಸರ್ ಇರ್ತಾರಪ್ಪ, ನೀವು ಹೇಳ್ದಂಗೆ ಸುಮ್ಮನೆ ಬಂದ್ರಿ ಸರ್.
ಅಣ್ಣ, ಅದನ್ನ ಅಗ್ಯಾಡ್ಸ್ಬೇಡ, ಡಾಕ್ಯುಮೆಂಟ್ಸ್ ಕರೆಕ್ಟ್ ಇರ್ತದೆ.
ಸುಮ್ಮನೆ ಕುಂತ್ರಿ ಸೈಡ್ ಕುಂತ ಮತ್ತು ಏಕಾಏಕಿ ಬಂದು ಸಿಪಿಐ ಸಾಹೇಬ್ರು ದಬ್ಬ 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 ಬಡ್ದ ಬಿಟ್ರು ನಾವು. ಏ ಸುಳ್ಳ ಮಗನ, ನೀನು ಇಂಥದ್ದೇ ಮಾಡ್ತೀಯ, ಹಂಗೆ ಮಾಡ್ತೀನಿ. ಅಲ್ಲಿ ಸರ ನಾ ಏನು ಮಾಡೀನಿ ಅಂತ ನಾನು ವಿಷಯ ಕೊಡ್ತೀನಿ ಸರ್, ನಾ ಪಾಯ್ಸನ್ ಕುಡ್ದೀನಿ, ನೀವು ಬಡಿಯೋದು ಏನೈತೆ ಸರ್ ಅಂತ ಅಂದ್ರೆ, ಏ ನಾ ಬಡಿಯವನ ನೋಡು ಸುಳ್ಳ ಮಗನೇ, ಹೊಸಡಿ ಮಗನ ಲಂಬಾಣಿ ಸರ್.
ಹಾಂ.
ಹಂಗೆ ನಂಗೆ ಕೇಸ್ ಅನ್ನೋದು ಗೊತ್ತಿಲ್ಲ ಸರ್, ನಂಗೆ ಯಾವ್ದಾರ ಕೇಸ್ ಆದ್ರೆ
ಅಲ್ಲಲ್ರಿ, ಈಗ ನೀವು ಹುಡುಗಿ ಸಣ್ಣಾಕೆನಾಕೆ ಮತ್ತೆ?
ಇಲ್ರಿ ಮ್ಯಾರೇಜ್ ಆಗೈತೆ. ಅವ್ರು ಹೇಳಿದ್ರು ಸರ್ ನನಗೆ, ನಿಂಗೆ ಪೋಕ್ಸೋ ರೇಪ್ ಕೇಸ್ ಹಾಕಿಸ್ತೀನಿ, ಅಲ್ಲೆಲ್ಲ ಕ್ಯಾಮ್ರಾದಾಗ ರೆಕಾರ್ಡಿಂಗ್ ಅದಾವ ಸರ್, ಇಲ್ಲಿದೆಲ್ಲ ಸುಳ್ಳು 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 ಕೇಸ್ ಹಾಕ್ತೀನಿ ಅಂದ್ರೆ ಅವ್ರು.
ಹಾಂ, ಏನಂತ? ಹಾಂ ಹ್ಞೂ
ಇಲ್ಲಿದ ನಾ ಏನು ತಪ್ಪು ಮಾಡೀನಿ ಸರ್? ಇಲ್ಲ ಅಂದ್ರೆ ನಿಮ್ಮ ಮನ್ಯಾಗ ಗಾಂಜಾ ಈ ಥರ ತೆಗಿಸ್ತೀನಿ, ನನಗೆ ಬೇರೆ ಕೇಸ್ ಒಟ್ಟು ನಿಂಗೆ ಬಿಡಂಗಿಲ್ಲ ನಾನು.
ಹ್ಞೂ
ನೀನು ಗಜೇಂದ್ರಗಡದಾಗ ಇರಬಾರ್ದು, ನಮ್ಮ ಕಾಸ್ಟ್ ಇದು ಮಾಡಿಲ್ಲ ನೀನು, ನೀ ಇರಬಾರ್ದು
ಹ್ಞೂ
ಆತನ
ನೀನು.
ಹಾಂ. ಆ ಹುಡುಗಿ ಅವ್ರ ಕಾಸ್ಟ್ನಾಕಿನ?
ತಡಿ ತಡಿ, ಅವ್ನು
ಹಾಂ, ಅವ್ರ ಕಾಸ್ಟ್
ಯಾರ ಕಾಸ್ಟ್ ಅವ್ರು?
ಮಾತಾಡ್ತದ ಅದೇ ಇಂಪಾರ್ಟೆಂಟ್ ಐತಿ.
ಅವರು ಇತರೆ ಬರ್ತೈತೆ.
ಹೋದ್ ಬೈಟಪ್ಪ ಬೈಟಪ್ಪ.
ಹಾಂ.
ನಾವು SC
ಅಂದ್ರ ಯಾವ ಕಾಸ್ಟ್ ನಿಮ್ಗೆ ಗೊತ್ತಿರ?
ಈಗ ಮೊದಲು ಎಲ್ಲಿ ದುಡಿಯಾಕ ಹೋಗಿದ್ದಿ ನೀನು ರಾಘವೇಂದ್ರ?
ಸರಿ
ಸರ್. ನಂದು ಎಗ್ರೆಸ್ ಅಂಗಡಿ ಐತೆ ಸರ್.
ಮೊದಲ, ಅದಕ್ಕಿಂತ ಮೊದಲು
ಅದಕ್ಕೆ ಮುಂದೆ 16 ವರ್ಷದಿಂದ ನಾನು ಫಸ್ಟ್ ನಾನು ಎಗ್ರೆಸ್ ಅಂಗಡಿ ಒಳಗೆ ದುಡಿಯೋಕೆ ಹೋಗ್ತಿದ್ದೆ ನಾನು.
ಎಲ್ಲಿ?
ಇಲ್ಲ, ಗಜೇಂದ್ರಗಡದಾಗ ಸರ್.
ಹಾಂ ಹಾಂ. ಅಂದ್ರೆ ಅಷ್ಟು ಅಮೌಂಟ್ ನಿನ್ನ ಕಡೆ ಹೆಂಗೆ ಟರ್ನ್ ಓವರ್ ಆಕೈತೆ ಅಂದ್ರೆ ಎಗ್ ರೈಸ್ ಅಂಗಡಿ?
ಅಂದ್ರೆ ಸರ್ ನಾನು ಎಗ್ರೆಸ್ ಅಂಗಡಿ
ನಿಮ್ಮ ಫೋನ್ಪೇ ಓಪನ್ ಮಾಡ್ರಿ ಏನಾರ.
ಹ್ಞೂ
ತಡಿ, ಅವ್ರು ಮಾತಾಡ್ಸಕತ್ತಾರ ತಡಿ ತಡಿ, ಒಬ್ಬೊಬ್ರು ಮಾತಾಡ್ತಾರೆ.
ತಡಿ, ಫೋನ್ ಆಪ್ರೇಟ್ ಮಾಡ್ರಿ ಹಂಗೆ.
ಅಣ್ಣ ಮಾತಾಡ್ತೀನಿ ಮಾತಾಡ್ತೀನಿ ಮಾತಾಡ್ರಿ, ಹೇಳ್ರಿ ಹೇಳ್ರಿ, ಅವ್ರು ಮಾತಾಡ್ತಾರೆ ತಡಿ.
ಹಾಂ. ಅದೇ ಈ ರೊಕ್ಕ ನೀ ಹೆಂಗೆ?
ಸರ್, ನಾನು 16 ವರ್ಷದಿಂದ ದುಡ್ಕೊಂಡು ಬಂದೀನಿ ಸರ್. ನಾನು ಎಲ್ಲ ಸೇಫ್ ಮಾಡ್ಕೊಂಡು ಬಂದೀನಿ.
ಹಾಂ ಹಾಂ.
ಅವಾಗೆಲ್ಲ ನಮ್ಮ ಅಪ್ಪರಿದ್ದಾಗ ನಮ್ಮ ಅಪ್ಪರು ಸ್ವಲ್ಪ ಚಲೋ ಇದ್ರು. ನಮ್ಮ ಅಪ್ಪರು ನಮ್ಮ ಹೆಸರು ನಾವು ಎಲ್ಲ ನೀವು ರಿಪೋರ್ಟ್ ತೋರಿಸ್ತೀನಿ ನಾನು.
ಈ ಕಡೆ ನೋಡ್ರಿ ಇಲ್ಲ ಒಂಚೂರು. ಫೋನ್
ತಡಿ ತಡಿ,
ಇನ್ನೊಂದ್ಸಲ ಮಾಡ್ರಿ.
ಬರ್ರಿ ಬರ್ರಿ ಅಷ್ಟೇ.
ಕಾಣ್ತಾ ಇರತ್ತೆ ನೋಡ್ರಿ ನಾವು.
ಯಾ ಸ್ಲೋ ಬಾ, ಹಿಂದೆ ಹೋಗಿ ಇನ್ನಟ್ಟು.
ಅಲ್ಲೇ ರೀ, ಅಲ್ಲೇ ರೀ, ಅಲ್ಲೇ ರೀ.
ಅಲ್ಲೇ ಸರ್, ಅಲ್ಲೇ.
ಆ ಇನ್ಸ್ಟಾಗ್ರಾಮ್ನಾಗ ಫೋಟೋ ಐತೇನು ರೀ ಅವ್ರದ್ದು? ಇನ್ಸ್ಟಾಗ್ರಾಮ್ನಾಗೆ ಫೋಟೋ ಬೇಕಲ್ಲ.
ಯಾರ್ದು?
ಆ ಹುಡುಗಿದು ಬೇಕಲ್ಲ.
ಹುಡುಗಿದಲ್ಲ ಅಂತ ಈಗ ಬೇಕಾಗಿ.